Good morning Sparshu.
Good morning.
ಏನ್ ಮಾಡಕತ್ತೀರಮ್ಮ?
School ಹೋಗ ಟೈಮ್ ಆಗೈತೆ ನೋಡಿಲ್ಲ, ಎಂಟಾಗೆ ಎಂಟೂವರೆ ಆಗೈತಿ.
ಎಂಟೂವರೆ ಆಗೈತಿ ಬಂಗಾರಿ. ನೋಡ್ರಿ ಮ್ಯಾಲೆ ಎಲ್ಲಿ ತೋರ್ಸಾಟ ಟೈಮ್ ಮ್ಯಾಲೆ ಎಲ್ಲ ಐತಂತ ತೋರ್ಸಾಕತ್ತಾಳ. ಎಂಟೂವರೆ ಆಗೈತೆ ಅಂತೇಳಿ. ಅಪ್ಪಿ ನಿನ್ ಸ್ಕೂಲ್ ಟೆನ್ ಓ ಕ್ಲಾಕ್ ಐತಿ, ಈಗ ನೈನ್ ತರ್ಟಿ ಆಗೈತಿ, ಇನ್ನು ಹಾಫ್ ಅನ್ ಅವರ್ ಟೈಮ್ ಐತಿ.
ಹ್ಮ್
ನೋಡ್ರಿ ನಮ್ ಸ್ಪರ್ಶನ ಪೂರಾ ರೆಡಿ ಮಾಡ್ಯಾನ ನಾನು. ಆಕಿದ್ ನಾಷ್ಟಾ ಆತು, ಜಳಕ್ ಆತು, ಶೂ ಆತು, ಶೀ ಆತು, ಹಲ್ ತಿಕ್ಕೋದಾತು, ಆಕಿಗೆ ಯೂನಿಫಾರ್ಮ್ ಮತ್ ಬ್ಯಾಗ.
ಅಪ್ಪ, ನಾ ಏನ್ ಹೇಳ್ತೀನಿ, ಜಳಕ ಮಾರಿನ.
ಹಾ ಓಪ
ಜಳಕ ಮಾರಿನ.
ಹೌದು, ಮಾಡಿ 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 ನಾನು ಮಾಡ್ಸಿದ್ನಲ್ಲ. ನಾನು ನೀನು ಬುಷ ಮಾಡಿದ್ವಿಲ್ಲ?
ಹೌದಾ?
ಹೌದಿಲ್ಲ? ಹಾ. ನೋಡ್ರಿ ಈಕಿಗೆ ಜಾಕ ಗಿಳಕ ಮಾಡಿಸಿ ಎಲ್ಲ ರೆಡಿ ಮಾಡ್ಯಾನ ನಾನು. ಪಪ್ಪ ಈಕಿಗೆ ಯೂನಿಫಾರ್ಮ್ ಹಾಕಿ ಬ್ಯಾಗ್ ಹಾಕ್ಯಾರ. ಮತ್ತ ಹೋಮ್ವರ್ಕ್ ಪೆಂಡಿಂಗ್ ಇತ್ತು, ಹೋಮ್ವರ್ಕ್ ಮಾಡ್ಸ್ಯಾರ ಈಕಿದ. ಸೊ ಈಕಿನ ಈಗ ಸ್ಕೂಲಿಗೆ ಬಿಡಾಕ ನಮ್ಮ ಪಪ್ಪ ಹೋಗ್ತಾರಂತ, ನಾ ಹೋಗ್ತೇನಿ ಎಲ್ಲಿಗಪ್ಪ ಅಂತಂದ್ರ ಜಿಮ್ಮಿಗೆ. ಸೊ ನಡ್ರಿ ಹಂಗಿತ್ತಂದ್ರ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ. ಲವ್ you ಬಂಗಾರು, ಉಮ್ಮ ಕೊಡು. ಹ್ಮ್ <laughs> ಶೋ ಶೋಟಿ ತುಟಿಗ್ ಮಾ ಕೊಡ್ತೈತಿ ಹೊಲ್ಸಿ. ನಡ್ರಿಪ್ಪ ನಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಲೈಕ್ ಮಾಡ್ರಿ. ಪಾಪಾಗೆ ಲಿಯೆ ಲೈಕ್ ಕರಿ ಅನ್ನ.
ಪಾಪಗೆ ಲೈಕ್ ಕೊಡು.
ಎಷ್ಟು ಚಂದ ಮಾತಾಡ್ತೈತಿ ನನ್ ಬಂಗಾರಿ.
Hi, welcome back to my YouTube channel Belagavi Chitte.
Time ನೋಡ್ರಿ ಬರೋಬರಿ ಒಂಬತ್ತು ನಲ್ವತ್ತಾಕ್ ಬಂತ. ನಮ್ಮ ಮಮ್ಮಿ ಇಲ್ಲಿ ರೊಟ್ಟಿ ಮಾಡತ್ತಾರ ಮುಂಜಾನೆದ್ದು. ರೊಟ್ಟಿ ಆಗ್ಯಾವು, ದೋಸೆ ಆಗೈತಿ. ಆಮೇಲೆ ಹೊಳ್ಳಿ ಇಲ್ಲೇ ಇದೇನಿದೆ ಮಮ್ಮಿ?
ಪರೋಟ.
ಪರೋಟ ಮಾಡ್ಯಾರ, ಚಪಾತಿ ಇದೆ, ಅದ್ರೊಳಗೆ ಏನೋ ಬಟಾಟೆ ಪಲ್ಯ ಹಾಕಿ ಸ್ಟಫಿಂಗ್ ಮಾಡ್ಯಾರ, ಚಲೋ ಆಗಿತ್ತು. ಮತ್ತೀಗ ಡಬ್ಬಿ ಕಟ್ಟಿದೇನೋ ನನ್ನ ಮಗಳಿಗೆ?
ಹ್ಮ್ ಕಟ್ತೇವೆ.
ಕಟ್ತಾರಂತ ನೋಡ್ರಿ. ಈಗ ಡಬ್ಬಿ ಹುಡ್ಕ್ಯಾಡತ್ತಾರ ಎಲ್ಲದಾವ ಅಂತೇಳಿ ಹುಡ್ಕ್ಯಾಡಿ ಕಟ್ರಿ.
ಹ್ಮ್.
ನೋಡ್ರಿ ನಮ್ಮ ಸ್ಪರ್ಶ ಅವ್ರ ಇನ್ನ ಸ್ಕೂಲಿಗೆ ಹೋಗಕ್ಕಿಂತ ಮೊದ್ಲ ಬಾಟ್ಲಿ ಖಾಲಿ ಮಾಡ್ತಾರೆ ಅಲ್ಲೇ ನೀರ್ ಕುಡ್ದು ಕುಡ್ದು. ಬಿಟ್ಟು ಬರ್ತೀರಾ ಪಾಪ ಆಕಿನ ಸ್ಕೂಲಿಗೆ? ಬಿಟ್ಟು ಬರ್ರಿ. ಬಾಯ್ ಸೋನು.
ಬಾಯ್.
ಸೋನು ಬಾಯ್.
ಬಾಯ್ ಅಪ್ಪ, ನೀನು ಹೋಗು.
ನಾನು ಹೋಗ್ತೀನಿ, ನೀನು ಹೋಗಿ ಬಾ. ಲವ್ you ಬಂಗಾರು.
ಊಟ ಊಟ.
ಬೂಚ್ ನೀನೇ ಕೆಡವಿದಲ್ಲಪ್ಪ, ಸಾವ್ಕಾಸ ಹಾಕ. Good girl. Chuntu ಐತಿ, ಎಷ್ಟು ಲಘು ದೊಡ್ಡಕ್ಕೆ ಅದಪ್ಪ ನೀ, ಎಲ್ಲ ನಿನ್ನಿ ಮಾಡ್ಕೊಳ್ಳೋಷ್ಟ. ಸಾವ್ಕಾಸ್ ಸಾವ್ಕಾಸ್ ಸಾಕು. ಟೈಮ್ ನೋಡ್ರಿ ಬರೋಬ್ಬರಿ ಹತ್ತಕ್ಕೆ ಹತ್ತು ನಿಮಿಷ ಉಳ್ದೈತಿ. ನಮ್ಮ ಸ್ಪರ್ಶ ಅವರು ಸ್ಕೂಲಿಗೆ ಹೊಂಟ್ ನಿಂತಾರ ನೋಡ್ರಿ. ಅಲ್ಲಿ ಟಿಫಿನ್ ಇಲ್ಲೇ ಬಿಟ್ಟು ಹೊಂಟಾರ. ಟಿಫಿನಾ? ಟಿಫಿನ್ ಇರ್ಲಾರ್ದ ಹೊಂಟಿ? ಹ್ಮ್
ಕರ್ವಿಟ್.
ಖರ್ಚು ಇತ್ತು ಖರ್ಚಿಪ್ ನಿನಗ, ಅದ್ ನನಗ.
ಇದು ಅದು ನಂದು.
ಹ್ಮ್ ಬಾಯ್ ಸೋನು.
ಮಡಚಿಟ್ಟು ಗಟ್ಟಿ ಹಿಡ್ಕೊ. ಮಡಿಸ್ತಾಳೆ.
ಸೋನು ಬಾಯ್.
ಬಾಯ್ ಹಾಕತ್ತೆ.
ಬಾಯ್. ಇಲ್ಲ ನೋಡಿ ನನ್ನ ಕಡೆ ನೋಡಿ ಬಾಯ್ ಮಾಡ. ಬಾಯ್, ಲವ್ you. ಅಲ್ಲಿ ಏನು ಕೇಳ್ಬೇಡ ಅಂಗಡ್ಯಾಗ, ಹಿಂಗಂತಾಳ. ಅಲ್ಲಿ ಮುಂದೆ ಹೋಗಿಂದ ಅಂಗಡ್ಯಾಗ ಕೇಳ್ತಾಳ. ಅದಕ್ಕೆ ಆಕೆ ಅಜ್ಜ ಬರ್ಲಿ ಅಜ್ಜ ಬರ್ಲಿ ಅನ್ನತ್ತಿದ್ಲ, ನಾ ಬರೋದು ಬೇಡ ಅನ್ನತ್ತಿದ್ಲ. ಅಯ್ಯೋ ಕ್ರಿಯೇಟಿನ ತೊಗೊಂಡಿಲ್ಲ, ನಾ ಹಂಗ ಹೊಂಟೇನು ಜಿಮ್ಮಿಗೆ. ನೋಡ್ರಪ್ಪ ಕ್ರಿಯೇಟಿನ್ ತೊಗೊಂಬರೋಣ ಫಸ್ಟಿಗೆ. ಹೌದು ಅಣ್ಣ ಕ್ರಿಯೇಟಿನ್ ತೊಗೋತೇನಂದು, ಏನಿದು ಕ್ರಿಯೇಟಿನ್ ಅಂದ್ರೆ ಅಂತ ಕೇಳ್ಬೋದು ನೀವು. ಸೊ ಕ್ರಿಯೇಟಿನ್ ಅನ್ನೋದು ಒಂದು ಇದನ್ನ ಇರ್ತೈತಿ, ಜಿಮ್ ಮಾಡೋರಿಗೆ ಗುರ್ತಿರ್ತೈತಿ. ಅದು ಏನಪ್ಪ ಅಂತಂದ್ರೆ ನಮ್ಮ ಬಾಡಿ ಒಳಗೆ ಎ ಎಮ್ ಪಿನ ಎ ಎಮ್ ಪಿ ಏನು ಎ ಎಮ್ ಟಿನ ಜಾಸ್ತಿ ಮಾಡ್ತೈತಿ. ಅಂದ್ರೆ ನಾವು ನಾಲ್ಕು ನಾಲ್ಕು ರ್ಯಾಪ್ ಹೊಡೆಯೋಲ್ಲಿ ಆರು ರ್ಯಾಪ್ ಹೊಡಿಸ್ತೈತಿ, ಆರು ರ್ಯಾಪ್ ಹೊಡೆಯೋಲ್ಲಿ ಎಂಟು ರ್ಯಾಪ್ ಹೊಡಿಸ್ತೈತಿ. ಸೊ ಒಂಥರ ಬೂಸ್ಟರ್ ಇದ್ದಂಗಿದೆ, ಅದಕ್ಕೆ ಯೂಸ್ ಮಾಡ್ತಾರೆ ಇದನ್ನ. ಇದನ್ನು ಜಿಮ್ಮಿಗೆ ಹೊಂಟ ನಾಲ್ಕು ತಿಂಗಳಾದ್ಮೇಲೆ ತೊಗೊಳತೀನಿ, ಐದನೇ ತಿಂಗಳು ಅಂದ್ರೆ ಈಗ ಒಂದು ತಿಂಗಳು ಮಾತ್ರ ತೊಗೊಂಡೇನಿ. ಪರ್ಫಾರ್ಮೆನ್ಸ್ ಮಾತ್ರ ಅಲ್ಟಿಮೇಟ್ ಐತಿ. ಮತ್ತೇನು ಮಾಡ್ತೈತಿ, ನಮ್ಮ ಮಸಲ್ಸ್ನಾಗ ವಾಟರ್ ಹೋಲ್ಡ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಅದರಿಂದ ಏನಾಕೈತಿ ಅಂದ್ರೆ ನಮಗೆ ಬಾಡಿ ಪಂಪ್ ಕಾಣ್ತೈತಿ. ಮತ್ತು ಅದೇನು ಬಾಡಿ ಬಂದಿದ್ದು ಹೋಗಂಗಿಲ್ಲ, ಬಟ್ ನಾವು ಜಿಮ್ಮಿಗೆ ಟಚ್ನಾಗ ಇರ್ಬೇಕಷ್ಟೆ. ಅದ್ರ ಸಲುವಾಗಿ ತೊಗೊಳೋದು. ಇದನ್ನ ಹೆಂಗೆ ತೊಗೊಳೋದು ತೋರಿಸ್ತೇನೆ ನಿಮ್ಗೆ. ನಾನಿಲ್ಲೇ ಒಂದು ಕಂಪ್ನಿ ತೊಗೊಳತೀನಿ, ಮಸಲ್ ಬಸ್ ಅಂತೈತಿ. ಇದೇನು ಪ್ರಮೋಷನ್ ಅಲ್ಲ, ಹೇಳತ್ತೇನೆ ನಿಮಗೆ, ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನೋ ಬ್ರ್ಯಾಂಡ್ ಪ್ರಮೋಷನ್. ಇದನ್ನು ನಾನು ಸ್ವತ್ತ ಸ್ವಂತ ರೊಕ್ಕ ಹಾಕಿ ತೊಗೊಂಬಂದೀನಿ. ಒಂದು ಸಾವಿರ ರೂಪಾಯಿ ಮ್ಯಾಲೆ ಐತಿ ಇದಕ್ಕೆ ರೇಟ್. ಆಮೇಲೆ ಇದನ್ನ ಹೆಂಗೆ ತೊಗೊಳೋದು ತೋರಿಸ್ತೇನೆ ನೋಡ್ರಿ ನಿಮಗೆ. ಸೊ ಆಲ್ ರೈಟ್ ನೋಡ್ರಿ, ಇದು ಒಂದು ಕಾಫಿ ಮಗ್ ತೊಗೊಂಡೆ ನಾನು. ನನ್ನ ತಲೆಗಿಲ್ಲಿ ಕಾಣತೈತಿಲ್ಲ ಗುರ್ತಿಲ್ಲ ನಂಗೆ. ಈ ಕಾಫಿ ಮಗ್ನಾಗ ಏನು ಮಾಡ್ತೇನಪ್ಪ ಅಂತಂದ್ರೆ ಈ ಕ್ರಿಯೇಟಿನನ್ನು ತೊಗೋತೇನೆ ನಾನು. ಇದ್ರಾಗ ಒಂದು ಅಳತಿ ಸ್ಕೂಪ್ ಐತಿ, ಆ ಸ್ಕೂಪ್ಲೇನ ತೊಗೋಬೇಕು, ಹೆಚ್ಚಿಗೆ ತೊಗೋಬಾರ್ದು ಇದನ್ನ. ನೋಡ್ರಿ ಈ ಸ್ಕೂಪ್ ಐತಲ್ಲ, ಈ ಸ್ಕೂಪ್ ಅಳತಿಲೇನ ತೊಗೋಬೇಕು ಇದನ್ನ. ಇದು ಎಷ್ಟು ಬರ್ತೈತಪ್ಪ ಅಂದ್ರೆ ಈ ಸ್ಕೂಪ್ನ್ಯಾಗ ಬರೋಬ್ಬರಿ ಎಕ್ಸಾಕ್ಟ್ಲಿ ಮೂರು ಗ್ರಾಮ್ ಬರ್ತೈತಿ. ಹಿಂಗೆ ತುಂಬಿ ತೊಗೋಬೇಕು ಇದನ್ನ, ಹಿಂಗೆ ತುಂಬಿ ತೊಗೋಬೇಕು ಇದನ್ನ. ಹಿಂಗೆ ತೊಗೊಂಡು ಈ ಕಾಫಿ ಮಗ್ನ್ಯಾಗ ಹಾಕೋಬೋದು. ಇಲ್ಲ ನಿಮ್ಮ ಕಡೆ ಶೇಕರ್ ಇದ್ರೆ ಶೇಕರ್ನೇ ಹಾಕೋರಿ, ಇಲ್ಲ ಬಾಟ್ಲ್ ಇದ್ರೆ ವಾಟರ್ ಬಾಟ್ಲ್ನೇ ಹಾಕೋರಿ. ಹಿಂಗೆ ಹಾಕೊಂಡಾದ್ಮೇಲೆ ಇದಕ್ಕೆ ಏನು ಮಾಡೋದಪ್ಪ ನೆಕ್ಸ್ಟ್ ಪ್ರೊಸೆಸ್ ಅಂತಂದ್ರೆ, ಸ್ವಲ್ಪ ವಾರ್ಮ್, ಭಾಳ ಬಿಸಿ ಅಲ್ಲ, ವಾರ್ಮ್ ಅಂದ್ರೆ ಉಗುರು ಬೆಚ್ಚಗಿರುವಂಥ ನೀರು ಹಾಕಿದ್ರೆ ನಡಿತೈತಿ. ನೀವು ಕೋಲ್ಡ್ ವಾಟರ್ ಹಾಕಿದ್ರೆ ನಡೀತೈತಿ. ಕೋಲ್ಡ್ ಅಂದ್ರೆ ತೀರಾ ಕೋಲ್ಡ್ ಅಲ್ಲ, ನಾರ್ಮಲ್ ಮನೆಗೆ ನೀರು ಹಾಕಿದ್ರೆ ನಡಿತೈತಿ. ಬಟ್ ನಾ ಸ್ವಲ್ಪ ನೀರು ಕಾಶ್ ಹಾಕ್ತೇನೆ ಇದಕ್ಕೆ, ಒಂದು ಅರ್ಧ ಮಗ್ನಷ್ಟು ನೀರು ಹಾಕೋತೇನೆ ಇದ್ರೊಳಗೆ. ಓಕೆ, ಇದಾದ್ಮೇಲೆ ಸ್ಪೂನ್ ತೊಗೊಂಡೆ ಇದನ್ನು ಮಿಕ್ಸ್ ಮಾಡೋಣ ಅಂತ. ಇದು ಹೆಂಗೆ ಕಾಣಿಸ್ತೈತಪ್ಪ ಅಂತಂದ್ರೆ ತೋರಿಸ್ತೇನೆ ನಿಮ್ಗೀಗ. ನೋಡ್ರಿ ಈ ರೀತಿ ಕಾಣಿಸ್ತೈತಿ ಇದು ರೆಡಿ ಆದ್ಮೇಲೆ.
ಸೊ ಇವಾಗ ಇದನ್ನ ತಗೊಳ್ಳೋಣ ಅಂತ. ಏನ್ ಟೇಸ್ಟ್ ಇರಂಗಿಲ್ಲ, ಟೇಸ್ಟ್ಲೆಸ್ ಇರ್ತೈತಿ ಇದು. ಇದ್ರ ಫ್ಲೇವರ್ಸ್ ಬರ್ತಾವ, ಬೇಕಂದ್ರೆ ನೀವು ಆರೆಂಜ್ ಫ್ಲೇವರ್, ಸ್ಟ್ರಾಬೆರಿ ಫ್ಲೇವರ್ ತಗೋಬೋದು. ಬಟ್ ಮತ್ತೆ ಫ್ಲೇವರ್ಸ್ ಅಂದ್ರೆ ಮತ್ತೆ ಆರ್ಟಿಫಿಷಿಯಲ್ ಏನಂತಾರ ಅದಕ್ಕೆ ಕೆಮಿಕಲ್ಸ್ ಹಾಕಿರ್ತಾರೆ. ಇದ್ರಾಗ ನೋ ಕೆಮಿಕಲ್ಸ್ ಅಂದ್ರೆ ಕೆಮಿಕಲ್ಸ್ ಇರ ಇರ್ತಾವಿಲ್ಲ ಅಂತಿಲ್ಲ, ಬಟ್ ಭಾಳ ಕಮ್ಮಿ ಇರ್ತೈತೆ ಕೆಮಿಕಲ್ ಇದ್ರೊಳಗ. ಅದ್ರ ಸಲುವಾಗಿ ಪ್ಲೇನ್ ತಗೋತೇನೆ ನಾನು. ಹಾ, ಇದನ್ನ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಐತೆ ಅನ್ನೋದು ಕೇಳ್ಬೋದು ನೀವು. ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ ಐತೆ ಇದಕ್ಕೆ. ಇನ್ ಕೇಸ್ ನೀವು ಇದನ್ನ ತಗೊಂಡ ಕಂಪಲ್ಸರಿ ಟ್ವೆಂಟಿ ಫೋರ್ ಅವರ್ಸ್ನಾಗ ಫೋರ್ ಲೀಟರ್ಸ್ ಆಫ್ ನೀರು ಕುಡಿಲಿಲ್ಲ ಅಂತಂದ್ರೆ ಕಿಡ್ನಿ ಮೇಲೆ ಇಫೆಕ್ಟ್ ಆಕೈತಿ. ಕಿಡ್ನಿ ಫೇಲ್ ಆಗಂಗಿಲ್ಲ, ಕಿಡ್ನಿ ಒಳಗೆ ಸ್ಟೋನ್ಸ್ ಆಕಾವ. ಸೊ ಅದ್ರ ಸಲುವಾಗಿ ನಾ ಏನು ಮಾಡ್ತೀನಿ, ಕಂಪಲ್ಸರಿ ನೀರಿನ ಬಾಟಲ್ನ ಮೇಜರ್ ಮಾಡಿ ನಾಲ್ಕು ನೀರಿನ ಬಾಟ್ಲಿ ಮುಗಿಸ್ತೀನಿ. ಊಟದಾಗ ಏನು ನೀರು ಹೋಕೈತಿ ಅದು ಬಿಟ್ಟು ಹಾಲು ಕುಡಿತೀನಿ, ಆಮೇಲೆ ಮತ್ತೇನೇ ಜ್ಯೂಸ್ ಗೀಸ್ ಕುಡಿದಿರ್ತೇನೆ, ಅದನ್ನ ಬಿಟ್ಟು ನಾಲ್ಕು ಲೀಟ್ರ್ ಕಂಪಲ್ಸರಿ ನೀರು ಕುಡಿದಿರ್ತೇನೆ ನಾ. ಅದಾದ್ಮೇಲೆ ಮತ್ತೂ ನೀರು ಕುಡಿತೇನೆ, ನಾಲ್ಕು ನಾಲ್ಕೂವರೆ ಲೀಟ್ರ್ ನೀರು ಆಕೈತಿ. ಸೊ ಅಷ್ಟು ನೀರು ಕುಡಿದ್ರೆ ಅಂದ್ರೆ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಾಕ ಚಾನ್ಸನೇ ಇಲ್ಲ. ಮತ್ತೆ ಹೇಳ್ಬೇಕಂತಂದ್ರೆ ಇದನ್ನ ಕೆಲವೊಬ್ರಿಗೆ ಆಗಿ ಬರ್ತೈತಿ, ಕೆಲವೊಬ್ರಿಗೆ ಆಗಿ ಬರಂಗಿಲ್ಲ. ಫಸ್ಟ್ ಒಂದ್ ವೀಕ್ ತೊಗೊಂಡು ನೋಡೋದು, ನಿಮ್ಗೆ ಏನಾರ ಸೈಡ್ ಎಫೆಕ್ಟ್ ಆಗತ್ತಂದ್ರೆ ಬಿಟ್ಟು ಬಿಡೋದು, ಆಮೇಲೆ ಮತ್ತೆ ಒಟ್ಟೊಟ್ಟು ಮುಟ್ಟಾಕೋಬಾರ್ದು. ಯಾಕಂದ್ರೆ ಕೆಲವೊಬ್ಬರಿಗೆ ಡಿಸೆಂಟ್ರಿ ಇರ್ತೈತಿ, ಕೆಲವೊಬ್ಬರಿಗೆ ಮೈ ಕೆರ್ಸೋದಾಕೈತಿ, ಕೆಲವೊಬ್ಬರಿಗೆ ಏನೇನೋ ರ್ಯಾಶಸ್ ಆಗಕ್ಕೆ ಸ್ಟಾರ್ಟ್ ಆಕಾವ ಮುಖದ ಮೇಲೆಲ್ಲ. ಸೊ ನನಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಿಲ್ಲ, ನನಗೆ ನನ್ನ ಬಾಡಿಗೆ ಇದು ಮ್ಯಾಚ್ ಆಗೈತಿ. ಸೊ ಅದಕ್ಕೆ ನಾ ಇದನ್ನು ತೊಗೊಳಕತ್ತೇನಿ. ಇಲ್ಲೇ ಒಂದು ಅರ್ಧ ಲೀಟರ್ ನೀರು ಕುಡಿದ್ನೆ ಆಲ್ಮೋಸ್ಟ್. ಇದ್ರಾಗ ಒಂದು ಲೀಟರ್ ನೀರು ಹಿಡ್ದಿರ್ತೈತಿ, ಆಲ್ಮೋಸ್ಟ್ ಅರ್ಧ ಖಾಲಿ ಆತಿದೆ. ಯಾಕಂದ್ರೆ ಮಗ್ ಸೈಜ್ ದೊಡ್ಡದೈತಿ. ಇದ್ರಾಗ ಏನಿಲ್ಲ ಅಂದ್ರೂ ಟೂ ಫಿಫ್ಟಿ ಎಮ್ ಎಲ್ ನೀರು ಹಿಡಿಸ್ತೈತಿ ಒಂದ್ಸಲ ಹಾಕಿದ್ರೆ. ನೋಡ್ರಿ, ಈಗ ಕ್ರಿಯೇಟಿನ್ ತೊಗೊಂಡೇನಿ, ಜಿಮ್ ಕಡೆ ಹೋಗೋಣಂತ. ಸೊ ನೀವೀಗ ಕೇಳ್ಬೋದು, ಇದನ್ನ ತೊಗೊಂಡ್ರೆ ಕಂಪಲ್ಸರಿ ಜಿಮ್ ಹೋಗಬೇಕೇನ್ರಿ ಅಂತೇಳಿ. ಹೌದು, ತೊಗೊಂಡ್ರೆ ಅಂದ್ರೆ ಕಂಪಲ್ಸರಿ ಹೋಗಬೇಕು, ತೊಗೊಂಡು ಕುಂಡ್ರಂಗಿಲ್ಲ ಅದನ್ನ. ತೊಗೊಂಡ್ರೆ ಅಂದ್ರೆ ವರ್ಕೌಟ್ ಮಾಡಬೇಕ. ಆಮೇಲೆ ಇದನ್ನ ಯಾರೆಲ್ಲ ತಗೋಬಹುದು, ಯಾರು ಯಾರು ಬೇಕಾದವ್ರು ತಗೋಬಹುದು. ಬಟ್ ಸ್ವಲ್ಪ ಜಿಮ್ ಮಾಡ್ತಿರ್ಬೇಕು. ಆಮೇಲೆ ಸ್ಪೋರ್ಟ್ಸ್ ಪರ್ಸನ್ಸ್ ಸಹಿತ ಇದನ್ನ ತಗೋತಾರೆ, ರನ್ನಿಂಗ್ ಮಾಡೋರು. ಯಾಕಂದ್ರೆ ಎನರ್ಜಿ ಎನರ್ಜಿ ಬರ್ತೈತಿ ಇದಕ್ಕೆ. ಸೊ ಎನರ್ಜಿ ಬರೋದ್ರ ಸಲುವಾಗಿ ತಗೊಳ್ಳೋದು ಇದನ್ನ, ಮತ್ತಿನ್ನೇನೂ ಇಲ್ಲ. ನೋಡ್ರಿ, ಮತ್ತೇನಾರ ಮಾಹಿತಿ ಬೇಕಿತ್ತಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕ್ವಶನ್ಸ್ ಕೇಳ್ರಿ, ಆನ್ಸರ್ ಕೊಡಕ್ಕೆ ನಾ ಯಾವಾಗಲೂ ರೆಡಿ ಇರ್ತೇನೆ. ಆನ್ಸರ್ಸನ್ನು ಕಮೆಂಟ್ನಾಗ ತಿಳ್ಸಂಗಿಲ್ಲ, ವಿಡಿಯೋದಾಗನೇ ಹೇಳ್ತೇನೆ. ನನಗೆ ಕಮೆಂಟ್ಸ್ ಮಾಡಿ ಕಮೆಂಟ್ಸಿಗೆ ರಿಪ್ಲೈ ಮಾಡೋದಂದ್ರೆ ಉದ್ದಗೆ ಬರ್ಯಾಕ ಬ್ಯಾಸರ ನನಗೆ, ಅದಕ್ಕೆ. ಸೊ ನಿಮ್ಮ ಏನೇ ಕ್ವಶನ್ಸ್ ಇದ್ರು ನಾನು ಕಮೆಂಟ್ಸಿಗೆ ಆನ್ಸರ್ನ ವ್ಲಾಗ್ನಾಗ ಕೊಡ್ತೇನೆ ಅಂತ. ನಡ್ರಿ ಹೋಗೋಣ. ಟೈಮ್ ನೋಡ್ರಿ, ಬರೋಬರಿ ಏಳು ಹತ್ತಾತ. ನಮ್ಮ ಸ್ಪರ್ಶನ್ ಕರ್ಕೊಂಡು ನಾ ಇವತ್ತು ಎಲ್ಲಿ ಬಂದೆ ಅನ್ಸೋನು?
ಗಾರಂಕ್.
ಗಾರ್ಡನ್ಗೆ ಬಂದೇವಿ ನಾನು ಸ್ಪರ್ಶ. ಬಾ ಒಳಗೆ ಹೋಗೋಣ ಬಾ. ನೋಡ್ರಿ ನಮ್
ನೋಡೋಣ ಬಾ.
ಏನೇ ಏನೇನೈತ್ ನೋಡೋಣ ಬಾ.
ನೋಡೋಣ ಬಾ. ಏನೇನು?
ನೋಡ್ರಿ ನಮ್ ಸ್ಪರ್ಶಾಗ ಗಾರ್ಡನ್ ಅಂದ್ರ ಬಾಳ ಅಂದ್ರ ಬಾಳ ಇಷ್ಟ. ಆಕಿಗೆ ಸಂಜೆ ಹೊತ್ತ ಒಂದ್ ಸ್ವಲ್ಪ ಗಾರ್ಡನ್ ಕರ್ಕೊಂಡ್ ಬಂದ ಅಂದ್ರ ರಿಲ್ಯಾಕ್ಸ್ ಆಕೇತಿ. ಯಾಕಂದ್ರ ಮನ್ಯಾಗ ಒಬ್ಬಾಕೆ ಕೂತ್ ಕೂತ್ ಬ್ಯಾಸರ ಆಗಿರ್ತೈತಿ ಆಕಿಗೆ.
ಅಪ್ಪ ಚೊಕ್ಕಲಿ. ಅಪ್ಪ ಇವತ್ ಮಳೆ ಬಂದಿಲ್ಲ.
ಅದಕ್ಕೆ ಇವತ್ ಸ್ಲೈಡ್ ಆಡು, ಮಳಿ ಬಂದಿಲ್ಲಲ್ಲ ಸ್ಲೈಡ್ ಆಡು ಅಂತ ಶೋನು. ಮೊನ್ನೆ ಸ್ಲೈಡ್ ಆಡಿ ಪ್ಯಾಂಟ್ ಎಲ್ಲ ಹೊಲ್ಸಾಗಿತ್ತಲ್ಲ, ಇವತ್ ಪ್ಯಾಂಟ್ ಹೊಲ್ಸ ಹಂಗಿಲ್ಲ ನಡಿ. ಇಳಿಚೇನೋ ನೋಡ್ರಿ ಮ್ಯಾಲೆ ಹತ್ ಬಾರೋ ದೋಸ್ತ.
ಅಣ್ಣ, ನಮ್ದು ವಿಡಿಯೋ ಮಾಡ್ಲಾ ಒಂದ್ಸಲಿ.
ನೋಡ್ರಿ ನಮ್ ದೋಸ್ತ ಅದಾನಿಲ್ಲೇ ಚೋಟು. ಹೆಸರೇನೋ ದೋಸ್ತ ನಿಂದ?
ಪ್ರಥಮನ.
ಪ್ರಥಮ. ಎಲ್ ಯಾವ ಸ್ಕೂಲಿಗೆ ಹೋಗಿ?
ಹದಿನೇಳು ನಂಬರ್ನ.
ಹದಿನೇಳು ನಂಬರ್ ಸ್ಕೂಲಿಗೆ ಹೋಗ್ಕ ನೋಡ್ರಿ. ಎಷ್ಟನೇತದ ಈಗ?
ನಾನ ಈಗ ಏಳತ್ತು.
ಏಳನೇತದಾನ. ಮತ್ತೆ ಇವ ನಂಗೆ ಗಾರ್ಡನ್ ಬಂದಾಗ ಒಂದ್ಸಲ ಭೇಟಕನ ಮಾತಾಡ್ಸ್ತಾನ. ಅಲ್ಲ ದೋಸ್ತ, ಆರಾಮದಿಯಲ್ಲ?
ಹಾನ. ಹಾನ.
ಈ ಸಲ ಏಳನೇತ ಆರು ಮುಗಿದ್ ಏಳನ?
ಹಾನ.
ಜೋರಾಯ್ತಪ್ಪ, ಆಲ್ the best, ಚೆನ್ನಾಗಿ ಅಭ್ಯಾಸ ಮಾಡು. ನೋಡ್ರಿ ನಮ್ ಸ್ಪರ್ಶ ಸ್ಲೈಡ್ ಹೆಂಗ್ ಹತ್ತಾಳ ಇಳಿತಾಳ, ಎಷ್ಟು ಫಾಸ್ಟ್ ಹೋಗ್ಕ ನೋಡ್ರಿ.
ಹಿಂಗ್ ಹಿಂಗ್ ಮಾಡ್ತೀನಿ.
ಹಾ ಮಾಡ್ ಮಾಡ್ ಮತ್ತೊಮ್ಮೆ ಮಾಡು ಮತ್ತೊಮ್ಮೆ ಮಾಡ. ಮೊದಲ ಹತ್ತಬೇಕಾದ್ರೆ ಹೆದರ್ತಿದ್ಲ, ಈಗ ನೋಡ್ರಿ ಎಷ್ಟು ಫಾಸ್ಟ್ ಫಾಸ್ಟ್ ಹತ್ತಾಳ ಮತ್ತ ಅಷ್ಟ ಫಾಸ್ಟ್ ಇಳಿತಾಳ. ಬೌ ಅಂತ ಇಳಿತಾಳ್ರಿ ಈಗ ಹೆಂಗ ನೋಡ್ರಿ ನೋಡ್ರದು ನೋಡ್ ನೋಡ್ಕೊಳ್ಳೋದು ಇಳಿದು ಬಂದ್ಲ. ಆಟಾಡ. ಹಾ ಮತ್ತೊಮ್ಮೆ ಸ್ಲೋ ಆಡ್ ಬಿದ್ದಿ, ಸ್ಲೋ ಸ್ಲೋ ಚೋನು. ನೋಡ್ರದ ಹಿಂಗ್ ಹೋದಾಕೆ ಈಚೆ ಕಡೆಯಿಂದ ಅದು ಬಂದ ಬಿಡ್ತಾ ಕ್ಯಾಮ್ರಾ ಕೆಳಗೆ ಹಿಡಿಯೋತ್ಲೆ ಅಂದ್ರ. ನೋಡ್ರಿ ಅರ್ಧ ತಾಸ ಆಟ ಆಡಿದ್ಲ ನಮ್ ಸ್ಪರ್ಶ. ಈಗ ಗಾರ್ಡನ್ಗೆ ಏನ್ ಮಾಡ್ತೀಯಪ್ಪಿ?
ಅಮ್ಮಕ್ಕೂ ಹಾಕೋಲ್ಲ.
ಗಾರ್ಡನ್ ಬಾಯ್ ಮಾಡ
ಅದಕ್ಕೂ ಹಾಕೋಲ್ಲ.
ತರೋನಂತ ಗಾರ್ಡನ್ ಬಾಯಾರ ಮಾಡ.
ಬಾಯ್.
ಹ್ಮ್ ನಡಿ ಹೋಗೋಣ, ಚಲೋ.
ಪಾನಿಪುರಿ.
ಹಾ ಪಾನಿಪುರಿ ತಿನ್ನಿಸ್ತೇನೆ ಬಾ. ಪಾನಿಪುರಿ ಲವರ್ ಈಕಿ ಇಷ್ಟ ಅದಾಳ ಪಾನಿಪುರಿ ಅಂತ ಈಕಿ. ನೋಡ್ರಿ ಇಲ್ಲಿ ನಮ್ ಸ್ಪರ್ಶಾಗ ಪಾನಿಪುರಿ ಅಂತ ಅಂದ್ಕೂಡ್ಲೆ ನಮ್ ಗೊಮಟೇಶ್ ಮುಂದಿರುವಂತ ಪಾನಿಪುರಿ ಸೆಂಟರ್ ಕರ್ಕೊಂಡ್ ಬಂದೇನಿ. ಸೊ ಇವಾಗ ಈಕೆ ಪಾನಿಪುರಿ ತಿನ್ನಾಕೆ ಅಂತ. ಪಾನಿ ತಿನ್ ಪಾನಿ ಏನ್ ರಿಕ್ಷಾ ಈಕೆ ಪಾನಿ ಕುಡಿಯಂಗಿಲ್ಲ, ಬರೀ ಸುಕ್ಕ ಸುಕ್ಕ ಪುರಿ ತಿಂತೈತಿದ. ಅದಕ್ಕೆ ಅವ್ರಿಗೆ ಹೇಳೇನಿ ಪಾನಿ ಸಪ್ರೇಟ್ ಕೊಡ್ರಿ ಅಂತೇಳಿ. ಪಾನಿಪುರಿ ಲವರ್,
ಪಾನಿಪುರಿ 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 ಪಾನಿಪುರಿ.
ಪಾನಿಪುರಿ ಪಾನಿಪುರಿ ಬಂತ್ ನೋಡಿ ಪಾನಿಪುರಿ ತಗೋ. Thank you ಹೇಳ ಮತ್ ದಾದಾಗ. ಹೋದ್ರ ಇಲ್ ತೋ ತಿನ್ನು,
ನಿನಗ ಇದಕ್ಕೆ ಒಂದ್ ಸ್ವಲ್ಪ.
ನಂಗ್ ಬೇಡ ನೀ ತಿನ್ನು. ಹಾಕ್ಲಿ ನೀರ್ ಹಾಕ್ಲಿ.
ಟೈಮ್ ನೋಡ್ರಿ, ಬರೋಬ್ಬರಿ ರಾತ್ರಿ ಮೂರು ನಲ್ವತ್ತಾಗೈತಿ. ರಾತ್ರಿ ಹನ್ನೆರಡಕ್ಕೆ ಕರೆಂಟ್ ಹೋಗೈತಿ. ಕೆ ಬಿದವ್ರಿಗೆ ಫೋನ್ ಹಚ್ಚಿದ್ರೆ ಇನ್ನೊಂದಿಬ್ರು ಕಂಪ್ಲೇಂಟ್ ಕೊಡ್ಬೇಕ್ರಿ ಅಂದ್ರೆ ನಾವು ಬಂದು ಇದನ್ನು ಮಾಡ್ತೇವೆ ಅಂತಂದ್ರೆ.
ಅವಾಗೇನು ಎಚ್ಚರ ಆಗೈತೆ ನನಗೆ ನಿದ್ದೆ ಹತ್ವಲ್ತು ಹೊಳ್ಳಿ. ಪಾಪ ನಮ್ಮ ಸೋನುನು ಒದ್ದಾಡಕತ್ತ ಬಿಟ್ಟಿದ್ಲು, ಭಯಂಕರ ಒದ್ದಾಡತ್ ನಮ್ಮ ಹುಡುಗಿ. ಅದಕ್ಕೆ ಈಗ ಅದಕ್ಕೆ ಏನು ಮಾಡಿದ್ನಿ, ಚಾದರ್ ಹೊಚ್ಚಿದ್ರೆ ಸೆಕೆ ಆಕೈತೆ ಅಂತೇಳಿ ಸೀರೆ ತೆಗೆದು ಒಂದು ಕಪಾಟ್ನಾಗ ಸೀರೆ ಹೊಚ್ಸೇನಿ. ಅಂದ್ರೆ ಆಕಿಗೆ ಸೆಕಿನೂ ಆಗಂಗಿಲ್ಲ, ಗಾಳಿ ಆಡತೈತಿ, ಮಕ್ಕೊಂಡು ಮಕ್ಕೋತಾಳ ಆಕಿ. ಇಲ್ಲಾಂದ್ರೆ ಗುಂಗಾಡ್ ಕಡಿಯಾಕತ್ ಬಿಟ್ಟಿದ್ವು ಆಕಿಗೆ. ಪಾಪ ಮೈ ತುಂಬ ಗುಳ್ಳೆದ್ದು ಬಿಟ್ಟವು ಗುಂಗಾಡ್ ಕಡ್ದು. ನನಗೂ ಹಂಗಾಗೈತಿ. ಹಿಂಗಾಗೈತಿ ನೋಡ್ರಪ್ಪ ಪರಿಸ್ಥಿತಿ, ಏನು ಮಾಡ್ಬೇಕು? ತಾಯಿ ಇದ್ಲಂದ್ರೆ ಏನರ ಒಂದು ಐಡಿಯಾ ಮಾಡ್ತಾಳೆ, ಬಟ್ ತಾಯಿ ಇರ್ಲಾರ್ದ ಭಾಳ ತ್ರಾಸ ಆಕೈತಿ ಹುಡುಗರ್ನ ಸಾಕೋದು. ಆಕಿ ಅಲ್ಲಿ ನಾ ಇಲ್ಲಿ, ಇನ್ನೂ ಮೂರ್ನಾಲ್ಕೈದು ತಿಂಗಳು ಹಿಂಗೆ ನೋಡ್ರಿಪ್ಪ. ಅದ್ರಾಗ ಕರೆಂಟ್ ಗಿರೆಂಟ್ ಹೋತಂದ್ರೆ ರಾತ್ರಿ ಇಷ್ಟೊತ್ನ್ಯಾಗ ಏನು ಮಾಡ್ಬೇಕು ಅನ್ನೋದು ದಿಕ್ಕ ತೋಚಂಗಿಲ್ಲ ಅವನವನು. ಮತ್ತೇನು ಬೆಳಿಗ್ಗೆ ವಿಡಿಯೋ ಶೂಟ್ ಮಾಡಾತಿ ಅಂತ ಅನ್ನಕೋಬೇಡ್ರಪ್ಪ, ರಾತ್ರಿನ ಶೂಟ್ ಮಾಡತ್ತೇನೆ. ಬೇಕಂದ್ರೆ ನಿಮಗೆ ಲ್ಯಾಪ್ಟಾಪ್ನಾಗ ಟೈಮ್ ತೋರಿಸ್ತೀನಿ. ಲ್ಯಾಪ್ಟಾಪ್ ಓಪನ್ ಮಾಡತ್ತೆ ನೋಡ್ರಿ, ಮೂರು ನಲ್ವತ್ತೊಂದು ಎ ಎಮ್ ಪಿ ಎಮ್ ತೋರಿಸತ್ಲ. ಇದು ಇದು ಕಡೆ ಆಗತ್ತೇನು ಇಲ್ಲಿ ನೋಡ್ರಿ, ಮೂರು ನಲ್ವತ್ತೊಂದು ಎ ಎಮ್. ಇನ್ನೊಂದು ತಾಸ್ಲೆ ಬೆಳಿಗ್ಗೆ ಆಕೈತಿ, ಸ್ಕೂಲಿಗೆ ಹೋಗ್ಬೇಕು ಶೋನು. ಏನು ಟೈಮ್ ಅಪ್ಪ ಮಾರ್ರೆ, ಲಿಟ್ರಲಿ ತಲೆ ಕೆಟ್ಟೋಗೈತೆ ನಂದು. ಏನು ಮಾಡ್ಬೇಕು ತಿಳಿವಲ್ತಾಗೈತಿ.
ಸೊ ಆಲ್ ರೈಟ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡಾಕತ್ತೀನಿ. ನಾಳೆ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ತಂದೆ ಮಗಳ ವ್ಲಾಗ್ ಹೆಂಗೆ ಅನ್ಸತ್ತಾವ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. Until then, have a good day. Love you all. Bye, take care.